ಈ ಕಾಮಗಾರಿ ಏನಿದೆ ಇದರ ಅನುದಾನ ಕಡತ ಟೆಂಡರು ಪ್ರತಿಯೊಂದು ರಾಜರಾಜೇಶ್ವರಿ ನಗರ ಈ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದಂಥವರು ಇಂದಿನ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಈ ಸರ್ಕಾರ ಬಂದ ಮೇಲೆ ಇವತ್ತವರೆಗೂ ಇದ್ರ ಬಗ್ಗೆ ಒಂದು ಸಭೆನು ನಡೆಸಿಲ್ಲ ಪ್ರಶ್ನೆಗ ಪ್ರಶ್ನೆ ಬಂದು ಇದು ತಮಗೂ ಸೇರಿರುವಂತ ಕಾಮಗಾರಿ ಇದು ನಾವು ಬರೋವಾಗ್ಲೂ ಇದೇ ರಸ್ತೆಯಲ್ಲಿ ಬರಬೇಕು ಖುಷಿನೇ ಖುಷಿ ಉಪಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೇನೆ ತಾವು ಸಚಿವರಾಗಿದ್ದೀರಿ ಬಹಳ ಸಂತೋಷ ಬೆಂಗಳೂರಿಗೆ ಬೆಂಗಳೂರಿನ ಶಾಸಕರದ ಒಂದು ಸಭೆ ಕರೆದು ಮೂರು ವರ್ಷ ಆಗ್ತಾ ಬರ್ತಾ ಇದೆ ಇನ್ನೇನು ಬಜೆಟ್ ಮುಗಿದ್ರೆ ಮೂರು ವರ್ಷ ಕೇಳಿ ಬೆಂಗಳೂರಿಗೆ ಸಂಬಂಧಪಟ್ಟು ಸ್ವಲ್ಪ ಮಾತಾಡಕ್ ಬಿಡಿ ಸಭಾಧ್ಯಕ್ಷರೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕುಂಡ್ರಿಸಿರ್ತೀರಿ ನಾವು ಕುಂದಿರ್ತೀವಿ ಬೆಂಗಳೂರು ನಗರದ ಶಾಸಕರಿಗೆ ನಿಮ್ಮ ನಿಮ್ಮ ಸಮಸ್ಯೆಗಳ್ದು ಒಂದು ಪಟ್ಟಿ ಕೊಡಿ ಅಂತ ಒಂದು ಮಾಡಿ ಸರ್ ಒಂದು ಗಮನ ಕೊಡಿ ಸರ್ ನಮ್ಮ ಕಡೆ ನನ್ನ ಕ್ಷೇತ್ರದಲ್ಲಿ ಇಂಥ ಬ್ರಿಡ್ಜಸ್ ಅಂಡರ್ ಪಾಸು ಎಲ್ಲ ನಿಂತಿದೆ ರಾಜರಾಜೇಶ್ವರಿ ಫ್ಲೈಓವರ್ ನಿಂತಿದೆ ಅನ್ಪೂರ್ಣೇಶ್ವರಿ ನಿಂತಿದೆ ಆಯ್ತು ಹೆಂಗುಂಟ ಹಿಂಗಿದೆ ಅರ್ಕೆ ನಿಂತಿದೆ ಆರ್ ಆರ್ ನಗರಿ ಎಚ್ ಎಮ್ ಟಿ ನಿಂತಿದೆ ಆಯಿತು ಈಗ ನಿಂತಿದೆ ಪ್ರಶ್ನೆ ಕೇಳಿಸ್ತೀನಿ ಸರ್ ಅಧ್ಯಕ್ಷರೇ ನಾನು ಉತ್ತರ ಕೊಡೋದು ಮುಂದ್ರಾಜು ಮುಂದರಾಜು ಪ್ರಶ್ನೆ ಕೇಳೋದು ತಾವು ದಯವಿಟ್ಟು ಕೂತ್ಕೊಳ್ತೀರಾ ಈ ಒಂದು ಫುಟ್ ಬಾತ್ ಅವ್ರದು ಒಂದು ಫುಟ್ಬಾತ್ ಆರಾಮ್ ಅವ್ರೇ ಈಗ ಒಂದು ಫುಟ್ಬಾತ್ ಆವರದು ಫುಟ್ಬಾತ್ ಗೊತ್ತಾಯ್ತು ಸೈಡ್ ಬಂದು ಮುಂದ್ರಾಜು

ಉತ್ತರ ಉಪ ಮುಖ್ಯಮಂತ್ರಿಗೂ ಕೊಡ್ತಾರೆ ಪೂರ್ತಿ ರಸ್ತೆ ಅಂಡರ್ ಪಾಸ್ ನನ್ನ ಕ್ಷೇತ್ರಕ್ಕೆ ಬರ್ತದೆ ಉಪಮುಖ್ಯಮಂತ್ರಿ ಎಡಗಡೆ ಫುಟ್ಪಾತ್ ಬಂದು ಆದ್ರೆ ಎಲ್ಲರಿಗೂ ಅನುಕೂಲ ಅನ್ನೋ ದೃಷ್ಟಿಯಿಂದ ಕೇಳಿದ್ರು ಬಟ್ ನನಗಿದು ಬಹಳ ಅವಶ್ಯಕತೆ ಇದು ಅದಕ್ಕೋಸ್ಕರ ಇಪ್ಪತ್ತೈದು ಪ್ರಶ್ನೆ ಹಾಕಿದೀವಿ ಒಂದ್ ಪ್ರಶ್ನೆ ಸ್ಟಾರ್ ಬಂದಿದೆ ಅಲ್ಲ ಒಂದು ಪ್ರಶ್ನೆ ಸ್ಟಾರ್ ಆಗಿದೆ ಸೆಳೆಯುವ ಸೂಚನೆ ಕೇಳಿದ್ರೆ ಕಮನಶಿ ಏನ್ತೀರಾ

ನಾನು ರಮೇಶ್ ಕುಮಾರ್ ಅವರು ಕಾಗೋಡು ತಿಮ್ಮಪ್ಪನವರು ಸರ್ಕಾರಕ್ಕೆ ಯಾವ ರೀತಿ ನೀವೊಮ್ಮೆ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರೆ ನಾನು ಹೇಳಿದ್ದು ಒಂದೇ ನಿಮಿಷ ನಾನು ಹೇಳಿದ್ದು ರಸ್ತೆ ಅಂಡರ್ ಪಾಸ್ ನಮಗ್ ಬರ್ತದೆ ಫುಟ್ಪಾತ್ ಅವ್ರು ಬರ್ತದೆ ಅಷ್ಟೇ ಮಾತಾಡಕ್ಕೆ ಬಿಡಲ್ಲ ಅಂತೀರಾ ನೋಡಿ ಪ್ರಶ್ನೆ ಕೇಳಿದ್ರೆ ಹೌದು ಅಧ್ಯಕ್ಷ ಪ್ರಶ್ನೆ ಕೇಳಿದ್ರೆ ಉಪ ಮುಖ್ಯಮಂತ್ರಿಗಳು ಕೊಡ್ತಾರೆ ನಮ್ಮ ಮಧ್ಯೆ ನಿಮ್ದು ಟೈಮ್ ವೇಸ್ಟ್ ಆಯ್ತು ಏನಿಲ್ಲ ಅಧ್ಯಕ್ಷ ಮುನ್ರಾಜವರು ಏನು ಪ್ರಸ್ತಾವನೆ ಮಾಡಿದ್ದಾರೆ ಪ್ರಶ್ನೆ ಕೇಳಿದ್ದಾರೆ ಅದು ಇರೋ ವಾಸ್ತವಾಂಶ ಅವ್ರು ಹೇಳಿದ್ದಾರೆ ಹಿಂದೆನೇ ಇದು ಆಗಿದೆ ಅದು ಪಿ ಜೆ ಬಿ ಅನ್ನೋ ಒಂದು ಕಾಂಟ್ರಾಕ್ಟ್ರು ಕೊಟ್ಟಿದ್ದೀವಿ ಅಲ್ಲೇನಾಗಿದೆ ಐವತ್ತ ಏಳು ಕೋಟಿ ರೂಪಾಯಿ ಅನುದಾನದಲ್ಲಿ ಅವರು ಎರಡು ಸಾವಿರದ ಇಪ್ಪತ್ತರೊಂದರಲ್ಲಿ ಇದನ್ನಾಗಿ ಈ ಕೆಲಸನ ವಹಿಸಲಾಗಿತ್ತು ಇನ್ನು ಇಪ್ಪತ್ತೀಗ ನಲವತ್ತೆಂಟು ಜನ ಮಾಲೀಕರಿಗೆ ಕಾಂಪನ್ಸೇಷನ್ ಕೊಟ್ಟಿದೆ ಒಟ್ಟು ಎಂಬತ್ತೈದು ಕೋಟಿ ರೂಪಾಯಿ ವೆಚ್ಚದ ಕಾಂಪೊಸಿಷನ್ನು ಕೊಡಬೇಕು ಬಿಡುಗಡೆ ಮಾಡಲಾಗಿದೆ ಒಟ್ಟು ನೂರ ಮೂವತ್ತೊಂಬತ್ತು ಕೋಟಿ ರೂಪಾಯಿ ಇಲ್ಲಿ ಅಂದಾಜು ಮಾಡಲಾಗಿದೆ ಸ್ವಾಧೀನಕ್ಕೆ ಇಲ್ಲಿ ಇಪ್ಪತ್ತಾರು ಜನ ಅವರ ಪ್ರಾಪರ್ಟಿಗಳನ್ನ ಕೊಡಬೇಕು ಅದಕ್ಕೂ ಒಂದು ಐವತ್ತ್ಮೂರು ಕೋಟಿ ರೂಪಾಯಿ ಲೆಕ್ಕ ಹಾಕಿದೆ ಇಲ್ಲ ಟಿ ಡಿ ಆರ್ ಕೊಡಬೇಕು ಇಲ್ಲ ಪೇಮೆಂಟ್ ಕೊಡಬೇಕು ತಮ್ಮ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ತಮ್ಮ ಎಮ್ ಎಲ್ ಎ ಸಾಹೇಬ್ರಿಗೆ ನಮ್ಮ ಮುನ್ರಾಜ್ ಅವರಿಗೆ ನನ್ನ ಸ್ನೇಹಿತರು ಭಾಳ ಆತ್ಮೀಯರು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಆ ಮಾಲೀಕರ ಹತ್ರ ಸ್ವಲ್ಪ ತಾವೆಲ್ಲ ನೆಗೋಸಿಯೇಷನ್ ಮಾಡಿ ಸರಿ ಮಾಡಿ ಕರ್ಕೊಂಡು ಬಂದರೆ ಅವ್ರಿಗೆ ಟಿ ಡಿ ಆರ್ ಕೊಟ್ಬಿಟ್ಟು ಈ ಕೆಲಸನ ಪ್ರಾರಂಭ ಮಾಡಿಸೋಣ ಅದೇನು ತೊಂದರೆ ಇಲ್ಲ ಅವ್ರು ಕೇಳೋದ್ರಲ್ಲಿ ಭಾಳ ದಟ್ಟಣೆಯಾದ ಪ್ರದೇಶ ಇಂಪಾರ್ಟೆಂಟ್ ಕೆಲಸ ಅದು ಕೇಳೋಣ ಓಕೆ ಮಿಸ್ಟರ್ ಮುನಿ ಕೇಳ್ತಾ ಇದ್ದಾರೆ ಆ ಮುನಿಯವರು ಒಂದು ಪ್ರತ್ಯೇಕವಾದ ಪ್ರಶ್ನೆ ಹಾಕಲಿ ಅದಕ್ಕೆ ಉತ್ತರ ಕೊಡೋಣ ನಾನು ಮಾತಾಡ್ಬಿಟ್ಟೇನಪ್ಪತ್ತು ಅದರ ಮೇಲೆ ಎಂಬತ್ತೈದು ಕೋಟಿ ರೂಪಾಯಿ ಪರಿಹಾರ ಕೊಟ್ಬಿಟ್ಟಿದ್ದಾರೆ ಇನ್ನು ಉಳಿದವ್ರಿಗೆ ಇಪ್ಪತ್ತಾರು ಜನಕ್ಕೆ ಪರಿಹಾರ ಕೊಡದೆ ಟಿ ಡಿ ಆರ್ಗೆ ಇವತ್ತು ಒಪ್ಸಕ್ ಆಗಲ್ಲ ಉಪಮುಖ್ಯಮಂತ್ರಿಗಳೇ ಹಣ ಇಡಗಿ ಹಣ ಇಟ್ಟಿದ್ದಾರೆ ಹಣ ಬಿಡುಗಡೆ ಆಗಿತ್ತು ಆ ಹಣನ ಕೊಟ್ಟರೆ ಸಾಕು ಬೇರೆ ಯಾವುದು ಬೇಡ ಇಪ್ಪತ್ತಾರು ಜನ ರೆಡಿ ಇದಾರೆ ಕೊಡಕ್ಕೆ ಒಂದು ಒಂದು ಸಪ್ರೇಟ್ ಮೀಟಿಂಗ್ ಮಾಡ್ತೀನಿ ಆಫೀಸರ್ಸ್ ಕರ್ಸಿಬಿಟ್ಟು ನಿಮ್ ಸಮ್ಮುಖದಲ್ಲಿ ಒಂದು ಮೀಟಿಂಗ್ ಅಧ್ಯಕ್ಷ ನಮ್ಮ ಇರೋದು ನಮ್ಮ ನಮ್ಮನೂ ಅಲ್ಲೇ ಇರೋದು ದಿನನಿತ್ಯ ಅನುಭವಿಸ್ತಾ ಈ ಕಷ್ಟಗಳು ಅದು ಇಡೀ ನಮ್ಮ ರಾಜ್ಯದ್ದು ಟ್ರಾನ್ಸ್ಪೋರ್ಟ್ ಎಲ್ಲ ಈ ಕಡೆನೇ ಇರೋದು ಗೊತ್ತಿದೆ ಏಯ್ಟಿ ಪರ್ಸೆಂಟ್ ಬಸ್ ರೂಟ್ ಎವ್ರಿಥಿಂಗ್ ಏಯ್ಟಿ ಪರ್ಸೆಂಟ್ ಹೋಗೋದು ಇಲ್ಲಿ ಅಲ್ಲೇ ಭಾಳ ಜಂಕ್ಷನ್ ತಮಗೂ ಅದೇ ರೋಡಲ್ಲೇ ಬರಬೇಕಾಯಿತು ಶನಿವಾರ ಭಾನುವಾರ ಬಂದರು ಅಂತೂ ನಮ್ಮ ಮನೆಗೆ ಹೋಗೋಕ್ಕಾಗಲ್ಲ ನಮ್ಮ ಮನೆಗೆ ಬರೋಕ್ಕೆ ಬರಬೇಕಾದ್ರೆ ನನಗೆ ಅರ್ಧ ಮುಕ್ಕಾಲು ಗಂಟೆ ಅಲ್ಲೊಂದು ಜಂಕ್ಷನ್ ಅಲ್ಲಿ ಆಗ್ತದೆ ಭಾಳ ಇಂಪಾರ್ಟೆಂಟು ನಮ್ಮ ಸರ್ಕಾರ ಇದ್ದಾಗ ಅನುಮೋದನೆ ಕೊಟ್ಟಿತ್ತು ಡಿ ಕೆ ಕುಮಾರ್ ಅವರು ಅದನ್ನು ಕೊಟ್ಟರೆ ಬೆಂಗಳೂರಲ್ಲಿ ಆ ಥರದ್ದು ಒಂದು ಗೋಪಾಲಯ್ಯನವರಿಯರ್ದಲ್ಲೂ ಒಂದು ಪ್ರಾಬ್ಲಮ್ ವಿರೋಧ ಪಕ್ಷದ ನಾಯಕರ ಆಗಿ ಸಭೆ ಕರೆದು ತೀರ್ಮಾನ ಮಾಡಿ ನಿಮ್ಮ ಅಧ್ಯಕ್ಷತೆ ಮುಂದಾಜು ಅಧ್ಯಕ್ಷತೆ ಕರಿತೀನಿ ಮೀಟಿಂಗ್ ಮಾಡೋದು ಗೋಪಾಲಕೃಷ್ಣ ಬೇಲೂರು